ನಮಸ್ಕಾರ ಸ್ನೇಹಿತರೆ, ಗುಮ್ಮಟ ನಗರಿ ವಿಜಯಪುರದಲ್ಲಿ ಚಡ್ಡಿ ಗ್ಯಾಂಗ್ ಹಾವಳಿ ಹೆಚ್ಚಾಗಿದೆ. ಇತ್ತೀಚೆಗೆ ನಗರದ ಪಾಟೀಲ್ ಪ್ಲಾನೆಟ್ನಲ್ಲಿ ಚಡ್ಡಿ ಗ್ಯಾಂಗ್ ತನ್ನ ಕೈಚಳಕ ತೋರಿಸಿದೆ. ಚಡ್ಡಿ ಗ್ಯಾಂಗ್ ಮನೆಗೆ ನುಗ್ಗಿದ ಸಿಸಿಟಿವಿ ವಿಡಿಯೋ ವೈರಲ್ ಆಗಿದೆ. ಇದನ್ನು ನೋಡಿದರೆ ತಿಳಿಯುತ್ತೆ ಈ ಕಳ್ಳರು ಹೇಗೆ ಮನೆಗಳಿಗೆ ನುಗ್ಗಿ ಕಳ್ಳತನ ಮಾಡುತ್ತಾರೆ ಎನ್ನುವುದು. ಜಿಲ್ಲೆಯಾದ್ಯಂತ ಈ ಚಡ್ಡಿ ಗ್ಯಾಂಗ್ ಮನೆಗಳನ್ನು, ಅಂಗಡಿಗಳನ್ನು ಟಾರ್ಗೆಟ್ ಮಾಡಿ ದರೋಡೆ ಮಾಡುತ್ತಿದೆ. ಮಂಕಿ ಕ್ಯಾಪ್, ಚಡ್ಡಿ ಧರಿಸಿ ಬರುವ ಗ್ಯಾಂಗ್ ವಿಜಯಪುರದಲ್ಲಿ ಹಾವಳಿ ಇಟ್ಟಿದೆ. ಈ ಕುರಿತು ಪೊಲೀಸರು ಸಾರ್ವಜನಿಕರಿಗೆ ಎಚ್ಚರಿಕೆಯಿಂದ ಇರಲು ಹೇಳಿದ್ದಾರೆ. ಬನ್ನಿ, ಚಡ್ಡಿ ಗ್ಯಾಂಗ್ ಬಗ್ಗೆ ಪೊಲೀಸರು ನೀಡಿರುವ ಮಾಹಿತಿ ಏನು ಅನ್ನೋದನ್ನು ಕೇಳೋಣ.
ಪಾಟೀಲ್ ಪ್ಲಾನೆಟ್ನಲ್ಲಿ ವಾಸಿಸ್ತಿರ್ತಕ್ಕಂಥ ಎಲ್ಲ ಆ, ಬಂಧುಗಳಲ್ಲಿ ಒಂದು ವಿನಂತಿ. ನಾನು ಮಲ್ಲಯ್ಯ ಮಠಪತಿ, ಸಿ ಪಿ ಐ ಗೋಲ್ ಗುಂಬಜ್. ತಮ್ಮಲ್ಲಿ ಒಂದು ವಿನಂತಿ ಮಾಡ್ಕೊಳ್ಳೋದೇನಂತಂದ್ರೆ, ಈಗಾಗಲೇ ವಿಜಯಪುರ ಶಹರದಲ್ಲಿ ಚಡ್ಡಿ ಗ್ಯಾಂಗ್ ಅಂತ ಹೇಳಿ ಒಂದು ಕಳ್ಳತನ ಮಾಡುವ ಗ್ಯಾಂಗ್ ಬಂದತೆ. ಅದಕ್ಕೆ ತಮ್ಮಲ್ಲಿ ಒಂದು ವಿನಂತಿ ಏನಂತಂದ್ರೆ, ಆ ಚಡ್ಡಿ, ಮಂಕಿ ಕ್ಯಾಪ, ಬನಿಯನ್ ಹಾಕಿರ್ತಕ್ಕಂಥ ಒಂದು ನಾಲ್ಕೈದು ಮಂದಿ ಜನ ಗ್ರೂಪ್ ಇರ್ತೈತೆ ಅಥವಾ ಎಂಟು ಮಂದಿ ಗ್ರೂಪ್ ಇರುತ್ತೆ. ಆ ರೀತಿ ಏನಾದರೂ ತಮಗೆ ಕಂಡು ಬಂದ್ರಂತಂದ್ರೆ ದಯವಿಟ್ಟು nine four eight zero eight zero four two double G zero, ನಮ್ಮ ಕಂಟ್ರೋಲ್ ರೂಮ್ ಇದು, ಇಲ್ಲಿಗೆ ತಿಳಿಸ್ಲಿಕ್ಕೆ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಮತ್ತು ತಮ್ಮ ಬಿಜಾಪುರದಲ್ಲಿ ಇರ್ತಕ್ಕಂಥ ಎಲ್ಲ ರಿಲೇಟಿವ್ಸ್ ಇದ್ರಂತಂದ್ರೆ ಅವ್ರಿಗೊಂದು ಮೆಸೇಜ್ ಹಾಕಿ, ಯಾವುದೇ ರೀತಿಯಾದ ಅಲಕ್ಷ್ಯತನ ಅಥವಾ ನಿರ್ಲಕ್ಷ್ಯತನ ತೋರಿಸೋದು ಬೇಡ. ಆ, ಈ ಬಗ್ಗೆ ಇಮಿಡಿಯೇಟ್ಲಿ ಪೊಲೀಸ್ ಠಾಣೆಗೆ ಅಥವಾ ಕಂಟ್ರೋಲ್ ರೂಮ್ಗೆ ಅಥವಾ ಒನ್ ಒನ್ ಟೂಗೆ ಕರೆ ಮಾಡಿ ಆ, ತಿಳಿಸ್ಲಿಕ್ಕೆ ತಮ್ಮಲ್ಲಿ ಆ, ವಿನಂತಿ ಮಾಡ್ಕೋತೀನಿ. Thank you.